I ಆರಿಗೆ ಸೇರಿಸಿದ್ದಾರೆ.
ಏನು ಏನಂತ?
ಇವರು ಬಂದು ದೇವೇಂದ್ರ ಸುವರ್ಣ ಬಂದು ನಾನು ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ. ಆದರೆ ಕೋರ್ಟ್ ಆದೇಶದ ಪ್ರಕಾರ ನಾನು ಕೂಡ ಅಲ್ಲಿ ಸ ಪೊಲೀಸರೊಟ್ಟಿಗೆ ಹೋಗ್ಬೇಕಂತ ಹೇಳಿದೆ. ನಾನು ಕೂಡ ಪೊಲೀಸರ ಕರೆ ಬಂದಿತ್ತು, ಅವನು ಇಂಥ ಲೊಕೇಶನಲ್ಲಿ ಇದ್ದ ಇದ್ದಾನೆ ಅಂತೇಳಿ. ಆದ ಕಾರಣ ನಾನು ಪೊಲೀಸರೊಟ್ಟಿಗೆ ತೆರಳಿದ್ದೆ. ಬಿಟ್ಟರೆ ಅವರು ಮಾಡ್ತಾ ಇರುವಂಥ ಆರೋಪಗಳು ಸಂಪೂರ್ಣ ಸುಳ್ಳು ಅಂತೇಳಿ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ.
ಅಲ್ಲಿ ಏನಾಯ್ತು ಆ್ಯಕ್ಚುಲಿ, ಅದೊಂಚೂರು ವಿವರಿಸಿ.
ಪೊಲೀಸರು ಬರ್ಲಿಕ್ಕೆ ಹೇಳಿದ್ರು. ಆ ಲೊಕೇಶನ್ ಆಧಾರದ ಮೇಲೆ ಇಲ್ಲಿ ಐದಾರು ಮನೆ ಕಾಣಿಸ್ತಾ ಉಂಟು, ಇದು ಯಾವ ಮನೆ ಅಂತ ಕೇಳಿದ್ರು. ಇಂಥದ್ದು ಮನೆ ಅಂತೇಳಿ ನಾನು ತೋರಿಸಿದ್ದೆ. ನನಗೆ ಅಲ್ಲಿಯೇ ನಿಲ್ಲಿಕ್ಕೆ ಹೇಳಿದ್ದಾರೆ, ಸಾಧಾರಣ ಸ್ವಲ್ಪ ಒಂದು ಐದು ಮೀಟರ್ ದೂರದಲ್ಲಿ. ಪೊಲೀಸರು ಹೋಗಿ ಬಾಗಿಲು ಬಡಿದು ಆಶಿಕ್ ನಿಮ್ಮ ಮನೆಯೊಳಗಿರೋದು ಲೊಕೇಶನ್ ತೋರಿಸ್ತಾ ಉಂಟು ಅಂತೇಳಿ ಹೇಳಿದರು. ಅವರು ಆಶಿಕ್ ಇಲ್ಲ ಅಂತೇಳಿ ಹೇಳಿ ಅವರ ತಾಯಿ ಮನೆಯೊಳಗೆ ಬರಬಾರ್ದು ಅಂತೇಳಿ ಹೇಳಿ ಮಾತಾಡಿ ಅಲ್ಲಿ ಮಾತಿನ ಚಕ ಸ್ವಲ್ಪ ಏನು ಮಾತಾಡಿದ್ದಾರೆ. ಗಟ್ಟಿಯಾಗಿ ಅದು ಎಂತ ಅಂತೇಳಿ ನನಗೆ ಕೇಳಿಸಿಲ್ಲ, ಸಣ್ಣಕ್ಕೆ ಮಾತಾಡಿದ್ದಾರೆ ಅಷ್ಟೇ. ಅಲ್ಲಿಂದ ನಾವು ವಾಪಸ್ ಬಂದಿದ್ದೇವೆ. ಬಿಟ್ಟರೆ ಮತ್ತೆ ಎರಡು ದಿವಸ ಬಿಟ್ಟು ಈ ಹುಡುಗಿ ಅಡ್ಮಿಟ್ ಆಗಿ ಏನೆಲ್ಲ ಮಾಡಿದ್ದಾರೆ, ಅದು ದುರುದ್ದೇಶಪೂರ್ವಕವಾಗಿ ಮಾಡಿದ್ದಂತೇಳಿ.
ಪೊಲೀಸರು ಪೊಲೀಸರು ಬರೀ ಹೊರಗಿಂದ ಹುಡುಕಾಡಿದ್ದ.
ಈ ಹುಡುಗಿ ಅಕ್ಷತ್ ಆರೋಪಿಯವರು ಏನು ಆರೋಪ ಮಾಡ್ತಾ ಇದ್ದಾರೆ ಅದು ಎಲ್ಲ ಸ ಜಗತ್ತಿಗೆ ಗೊತ್ತಾಗುವಾಗೆ ಸುದ್ದಿ ಆಗ್ತಾ ಇದೆ. ಆದರೆ ನನಗೆ ಆದಂಥ ಅನ್ಯಾಯವನ್ನ ಯಾರು ಕೂಡ ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ಈಗ ನನಗೂ ಅನಿಸ್ತಾ ಇದೆ, ನಾನು ಕೂಡ ನಮ್ಮ ಜಾತಿಯ ಜಾತಿ ಅಂತೇಳಿ ಹೇಳಿ ಜಾತಿಯವರ ಸಂಘಕ್ಕೆ ಗಮನಕ್ಕೆ ತಂದು ಮುಂದೆ ಇನ್ನೂ ಇದರ ಬಗ್ಗೆ ಹೋರಾಟ ಮಾಡ್ಬೇಕನ್ನಿಸ್ತಾ ಇದೆ. ಹಾಗೆ ಅಕ್ಷತಾ ಪೂಜಾರಿಯವರು ಮಾಡಿದಂಥ ಆರೋಪ ಸಂಪೂರ್ಣ ಸುಳ್ಳು. ಅಲ್ಲಿ ಪೊಲೀಸರು ಯಾವುದೇ ರೀತಿಯಲ್ಲಿ ದುರ್ವರ್ತನೆ ತೋರಿಲ್ಲ. ನಾನು ಕೂಡ ಅಲ್ಲಿ ಯಾವುದೇ ರೀತಿ ಆ ಹುಡುಗಿ ಹತ್ರ ಮಾತಾಡಲಿಲ್ಲ. ಪೊಲೀಸರು ಬರೇ ಮಾ ಆಶಿಕ್ ಹುಡುಗ ಇದ್ದಾನೆ ಅನ್ನೋದು ಒಂದೇ ಉದ್ದೇಶ ಇಟ್ಟುಕೊಂಡು ಕೇಳಿದಷ್ಟೇ ಬಿಟ್ಟರೆ ಪೊಲೀಸರು ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಪದೇ ಪದೇ ಹೇಳ್ತಾನೆ ಹೇಳ್ತೇನೆ, ಪೊಲೀಸರು ಏನೂ ತಪ್ಪು ಮಾಡಿಲ್ಲ, ಮಾನವೀಯ ನೆಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಸತ್ಯ ಅನ್ನೋದಿದ್ರೆ, ಧರ್ಮ ಅನ್ನೋದಿದ್ರೆ ನನ್ನನ್ನು ಕಾಪಾಡ್ತದೆ ಅಂತೇಳಿ ಈ ಈ ಇದರಲ್ಲಿ ಸಾರ್ವಜನಿಕವಾಗಿ ಹೇಳ್ತೇನೆ.
ಇವರ ಮೇಲೆ ಏನು ಆರೋಪ ಕೇಳಿ ಬಂತು ನಿಮ್ಮ ಮೇಲೆ?